ಆಕಾಶವಾಣಿ ಹಾಸನ. ಯೋಗೋತ್ಸವ.
ಅಂತಾರಾಷ್ಟ್ರೀಯ ಯೋಗ ದಿವಸದ ಸಂದರ್ಭದಲ್ಲಿ ಪರಿಪೂರ್ಣ ಆರೋಗ್ಯಕ್ಕಾಗಿ ಯೋಗ ಪರಿಚಯಿಸುವ ಸರಣಿ ಕಾರ್ಯಕ್ರಮ. ಸೊಂಟ ನೋವು ನಿವಾರಣೆಗೆ ಯೋಗ ಈ ವಿಷಯವಾಗಿ ಹಾಸನದ ಎಸ್.ಡಿ.ಎಂ ಆಸ್ಪತ್ರೆ ಮತ್ತು ಮಹಾವಿದ್ಯಾಲಯದ ಸ್ವಸ್ಥವೃತ್ತ ಮತ್ತು ಯೋಗ ವಿಭಾಗದ ಸಂಶೋಧನಾ ವೈದ್ಯರಾದ ಡಾಕ್ಟರ್ ರಚನಾ ಯಾದವರಾಯ ಅವರಿಂದ ಮಾಹಿತಿ.
ಆತ್ಮೀಯ ಕೇಳುಗರೆ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನಾವು ಮಾತನಾಡ್ತಾ ಇರತಕ್ಕಂತಹ ವಿಷಯ ಸೊಂಟದ ನೋವು. ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ಮಾಹಿತಿಯನ್ನ ಮಾಡಿಕೊಡ್ತಾ ಇದ್ದಾರೆ ಯೋಗ ಸಂಶೋಧಕರಾದ ಡಾಕ್ಟರ್ ರಚನಾ ಯಾದವ ರಾಯ ಅವರು. ಮೇಡಮ್, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು ಸರ್.
ಈ ಸೊಂಟ ನೋವು ಅಂತ ಅಂದ್ರೆ ಏನು, ಅದಕ್ಕೆ ಕಾರಣಗಳು ಸಾಮಾನ್ಯವಾಗಿ ಏನೇನಿರುತ್ತೆ?
ನಾವು ಒ ಪಿ ಡಿಯಲ್ಲಿ ಕೂತಾಗ ನಮಗೆ ಹೆಚ್ಚಾಗಿ ಬರುವಂತಹ ತೊಂದರೆ ಏನಂತಂದ್ರೆ ಸೊಂಟದ ನೋವು. ಈ ಸೊಂಟದ ನೋವು ಎಷ್ಟು ಕಾಮನ್ ಆಗಿದೆ ಅಂತಂದ್ರೆ ಸೊಂಟ ನೋವು ಇಲ್ಲಾರ್ದದ ಮನೆನೇ ಇರೋದಿಲ್ಲ. ಹುಟ್ಟಿದಾಗಿಂದ ಸಾಯುವವರೆಗೂ ಒಬ್ಬ ಮನುಷ್ಯನ್ಗೆ ಸೊಂಟ ನೋವು ಬಂದೇ ಬರುತ್ತೆ ಅಂತ ಸಂಶೋಧನೆಗಳು ತಿಳಿಸ್ಕೊಡ್ತವೆ. ಹತ್ತು ಜನರಲ್ಲಿ ಎಂಟು ಜನರಿಗೆ ಬಂದೇ ಬರುತ್ತೆ ಅಂತ ಅನ್ನೋದು ತಿಳ್ಕೊಬೇಕಾಗ್ತದೆ. ಸೊಂಟ ನೋವು ಅಂದ್ರೇನು ಅಂತ ನೋಡ್ಬೇಕಾದ್ರೆ ಬೆನ್ನು ಮೂಳೆಯ ಕೆಳ ಪ್ರದೇಶವನ್ನು ಸೊಂಟ ಎಂದು ಕರೀತಾರೆ. ಈ ಪ್ರದೇಶದಲ್ಲಿ ನೋವು ಬಂದಾಗ ಸೊಂಟದ ನೋವು ಅಂತ ಕರೀತಾರೆ. ಈ ನೋವು ಬೆನ್ನಿಗೆ ಸೀಮಿತ ಆಗಿರಬಹುದು ಅಥವಾ ಕೆಲವೊಮ್ಮೆ ಕಾಲಿಗನು ಹರ್ತ ಬರುವಂತಹ ಚಾನ್ಸಸ್ ಇರ್ತದೆ. ಇದು ಇದ್ದಕ್ಕಿದ್ದಂತೆಯೂ ಬರಬಹುದು ಅಥವಾ ಕೆಲವೊಮ್ಮೆ ನಿಧಾನವಾಗಿ ದೀರ್ಘಕಾಲೀನವಾಗಿಯೂ ಬರುವಂತಹ ಸಾಧ್ಯತೆಗಳು ಇರ್ತವೆ. ಇದಕ್ಕೆ ಕಾರಣಗಳು ಏನಂತ ನೋಡೋದಾದ್ರೆ, ಒಂದನೇದಾಗಿ ಸ್ನಾಯುಗಳ ಸೆಳೆತ. ಭಾರವಾದ ವಸ್ತುವನ್ನು ತಪ್ಪಾಗಿ ಎತ್ತುವುದರಿಂದ ಸ್ನಾಯುಗಳ ಸೆಳೆತ ಉಂಟಾಗಿ ನೋವು ಬರುವಂತಹ ಸಾಧ್ಯತೆ ಇರ್ತದೆ. ಮತ್ತು ಈ ಸಣ್ಣ ಪುಟ್ಟದಕ್ಕೂ ನಾವು ಟೂ ವೀಲರ್ ಅನ್ನ ತಗೊಂಡು ಹೋಗ್ತೀವಿ. ಸೊ ಹಂಗೆ ತಗೊಂಡು ಹೋದಾಗ ಬೆನ್ನು ನೋವು ಮತ್ತೆ ಬರುವಂತಹ ಸಾಧ್ಯತೆಗಳು ಇರ್ತವೆ. ಮತ್ತು ದೀರ್ಘಕಾಲವಾಗಿ ತಪ್ಪಾದ ಭಂಗಿಯಲ್ಲಿ ಅಥವಾ ಕೆಲವೊಮ್ಮೆ ಸರಿಯಾದ ಭಂಗಿಯಲ್ಲಿಯೂ ತುಂಬಾ ಹೊತ್ತು ಕಂಪ್ಯೂಟರ್ ಕೆಲಸ ಎಲ್ಲ ತುಂಬಾ ಜಾಸ್ತಿ ಆಗಿದೆ ಅಲ್ವಾ, ದೀರ್ಘಕಾಲವಾಗಿ ಹಾಗೆ ಕೂತು ಕೆಲಸ ಮಾಡುವುದರಿಂದನೂ ಸೊಂಟದ ನೋವು ಬರುವಂತಹ ಸಾಧ್ಯತೆಗಳಿರ್ತವೆ. ಡಿಸ್ಕ್ ಸಮಸ್ಯೆ ಇದು ಕೆಲವೊಮ್ಮೆ ಸೀರಿಯಸ್ ಆಗಿ ಇರ್ತದೆ. ಇದರಲ್ಲಿ ಕುಶನ್ ಅಂತ ಇರುತ್ತಲ್ವಾ, ಹಾಗೆ ಡಿಸ್ಕ್ ಎರಡು ಮೂಳೆಗಳ ಮಧ್ಯೆ ಕುಶನಿಂಗ್ ಎಫೆಕ್ಟ್ ಅನ್ನ ಕೊಡ್ತಾ ಇರ್ತದೆ. ಕೆಲವೊಮ್ಮೆ ಏನಾಗುತ್ತೆ ಅಂದ್ರೆ ಡಿಸ್ಕ್ ಪ್ರೊಲ್ಯಾಪ್ಸ್ ಅಥವಾ ಡಿಸ್ಕ್ ಸ್ಲಿಪ್, ಜಾರುವಿಕೆ ಅಂತ ಕರೀತಾರೆ.
ಹೀಗೆ ಆಗೋದ್ರಿಂದ ಅಲ್ಲಿರುವಂತಹ ನರ್ವ್ಸ್ ಮೇಲೆ ಅದು ಪ್ರೆಷರ್ ಉಂಟು ಮಾಡಿ ಸೊಂಟದ ನೋವು ಕಾಲಿಗೂ ಹರ್ತ ಬರೋ ಹಾಗೆ ಮಾಡ್ತಾರೆ. ಮತ್ತೆ ದೇಹದ ತೂಕ ಹೆಚ್ಚಿರುವುದರಿಂದ ಅದು ದೇಹದ ಮೇಲೆ ಭಾರ ಬೀರಿ ಸೊಂಟದ ನೋವನ್ನು ಹೆಚ್ಚಿಸ್ತದೆ. ನೆಕ್ಸ್ಟ್ ಡಿಜನರೇಟಿವ್ ಚೇಂಜಸ್ ಅಂದ್ರೆ ವಯೋಸಹಜವಾಗಿ ಏನ್ ಚೇಂಜಸ್ ಆಗುತ್ತಲ್ಲ ಅದರಿಂದನೂ ಸೊಂಟದ ನೋವು ಬರುವಂತಹ ಚಾನ್ಸಸ್ ಇರುತ್ತದೆ. ವ್ಯಾಯಾಮದ ಕೊರತೆ, ಗರ್ಭಾವಸ್ಥೆಯಲ್ಲಿ ಮಾನಸಿಕ ಒತ್ತಡಗಳು ಕೆಲವೊಮ್ಮೆ ಕಾರಣಗಳಾಗಿ ಬರ್ತವೆ. ಮತ್ತೆ ಬೆನ್ನಿನಲ್ಲಿ ಏನೂ ತೊಂದರೆ ಇಲ್ಲ ಅಂದ್ರೂ ಕೆಲವೊಮ್ಮೆ ಸೊಂಟದ ನೋವು ಇರ್ತದೆ. ಎಕ್ಸಾಂಪಲ್ ಗ್ಯಾಸ್ಟ್ರಿಕ್ ಅಂತಾರಲ್ವಾ, ಆ ಥರ ಆದಾಗ ಬರುತ್ತೆ. ಅಥವಾ ಕಿಡ್ನಿ ಸ್ಟೋನ್ ಇದ್ದಾಗೂ ಬರುತ್ತೆ.
ಹ್ಮ್
ಕೆಲವೊಮ್ಮೆ ಪ್ಯಾಂಕ್ರಿಯಾಟೈಟಿಸ್ ಅಂತ ಕಂಡೀಷನ್ ಇರುತ್ತೆ, ಆವಾಗ್ಲೂ ಬೆನ್ನಿನಲ್ಲಿ ನೋವು ಬರುವಂತಹ ಸಾಧ್ಯತೆಗಳು ಕಂಡುಬರ್ತವೆ.
ಹ್ಮ್ ಹ್ಮ್ ಈ ಎಲ್ಲ ಕಾರಣಗಳು ಕೂಡ ಸೊಂಟ ನೋವಿಗೆ ಒಂದು ಪ್ರಮುಖವಾದಂತಹ ಕಾರಣ ಆಗಿರುತ್ತೆ. ಸೊಂಟ ನೋವು ನಿಯಂತ್ರಣಕ್ಕಾಗಿ ನಾವು ಯಾವ ರೀತಿಯ ಜೀವನ ಶೈಲಿಯನ್ನ ರೂಢಿಸ್ಕೊಳ್ತಕ್ಕಂಥದ್ದು ಸೂಕ್ತ ಅಂತೀರಿ?
ಇದೊಂದು ಬಹಳ ಒಳ್ಳೆಯ ಪ್ರಶ್ನೆ. ಬಹಳ ಬಾರಿ ಸೊಂಟದ ನೋವು ಏನು ಬರ್ತದಲ್ಲ ಅದು ತುಂಬಾ ಸಿವಿಯರ್ ಕಾಸಿಂದ ಇರೋದಿಲ್ಲ. ಸೊ ಅದಕ್ಕಾಗಿ ನಾವು ಒಂದು ಶಕ್ತಿಯುತ ಜೀವನ ಶೈಲಿಗೆ ನಾವು ಬದಲಾಯಿಸ್ಕೊಂಡ್ರೆ ನಮ್ಮ ಸೊಂಟದ ನೋವು ಕಡಿಮೆ ಆಗುವಂಥ ಚಾನ್ಸಸ್ ಇರ್ತದೆ, ವಿದೌಟ್ ಮೆಡಿಸಿನ್ನೇ ಆಗುವಂಥ ಚಾನ್ಸಸ್ ಇರ್ತದೆ. ಈಗ ಶಕ್ತಿಯುತ ಜೀವನ ಶೈಲಿಯನ್ನು ನಾವು ಮಾಡ್ಕೋಬೇಕು ಅಂತಂದ್ರೆ ಎಲ್ಲರಿಗೂ ಫಸ್ಟ್ ಬರೋ ಪ್ರಶ್ನೆ ಏನಂತಂದ್ರೆ ಹೇಗೆ ಪ್ರಾರಂಭ ಮಾಡಬೇಕು ಅನ್ನೋದು ಬರುವಂತಹ ಪ್ರಶ್ನೆ. ಫಸ್ಟ್ ಚಲನೆಯಿಂದ ಸ್ಟಾರ್ಟ್ ಮಾಡಬೇಕು. ಬೆಳಿಗ್ಗೆ ವಾಕ್ ಹೋಗೋದು, ಚಲನೆಯಿಂದ ಸ್ಟಾರ್ಟ್ ಮಾಡಿದ್ರೆ ಸ್ನಾಯುಗಳು ಬಲ ಪಡ್ಕೊಳ್ತವೆ ಮತ್ತು ನಮ್ಯತೆ ಅಂದ್ರೆ ಫ್ಲೆಕ್ಸಿಬಿಲಿಟಿ ಹೆಚ್ಚಿಗೆ ಆಗುತ್ತದೆ ಮತ್ತು ರಕ್ತ ಪರಿಚಲನೆ ಹೆಚ್ಚಾಗಿ ಸೊಂಟದ ನೋವು ಕಡಿಮೆ ಆಗ್ಲಿಕ್ಕೆ ಹೆಲ್ಪ್ ಆಗುತ್ತೆ.
ಹ್ಮ್
ಮತ್ತು ನಾವು ಕೋರ್ ಅಂತ ಕರಿತೀವಲ್ವಾ, ಸಿಕ್ಸ್ ಪ್ಯಾಕ್ಸ್ ಅಂತ ಏನಂತೀವಲ್ವಾ, ಅದು ಕೋರ್ ಅಂತಂದಾಗ ಸಿಕ್ಸ್ ಪ್ಯಾಕ್ಸ್ ಅಷ್ಟೇ ಅಲ್ಲ, ಇದು ನಮ್ಮ ಕಿಬ್ಬೊಟ್ಟೆಯು ಮತ್ತು ಬೆನ್ನು ಸ್ನಾಯುಗಳನ್ನು ಒಳಗೊಂಡಿರುವ ಸ್ನಾಯುಗಳ ಗುಂಪು. ಇದು ಬೆನ್ನು ಮೂಳೆಗೆ ಒಂದು ನೈಸರ್ಗಿಕ ಪಟ್ಟಿಯಂತೆ ಕೆಲಸ ಮಾಡ್ತದೆ. ಕೋರ್ ಎಕ್ಸರ್ಸೈಸ್ ಮಾಡಬೇಕು ಅಂತಂದ್ರೆ ಜಿಮ್ಮಿಗೆ ಹೋಗ್ಬೇಕಾ ಅಂತ ಪ್ರಶ್ನೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗೇನೂ ಇಲ್ಲ, ಮನೆಯಲ್ಲೇ ಕೋರ್ ಎಕ್ಸರ್ಸೈಸ್ ತುಂಬಾ ಇರುತ್ತೆ ಮತ್ತು ಯೋಗ ಮಾಡೋದ್ರಿಂದನೂ ಕೋರ್ ಗಟ್ಟಿ ಆಗುತ್ತೆ ಮತ್ತು ನಮ್ಮ ಫ್ಲೆಕ್ಸಿಬಿಲಿಟಿಯನ್ನ ಹೆಚ್ಚಿಸ್ಕೋಬೇಕು.
ಹಾಂ ಹಾಂ
ಮತ್ತೆ ಕೆಲಸ ಮಾಡುವ ಸ್ಥಳಗಳಲ್ಲಿ ಸೌಲಭ್ಯಗಳು ಏನು ಅಂತ ಕೇಳಿದ್ರೆ ಇದಕ್ಕೆ ಎರ್ಗೋನಾಮಿಕ್ಸ್ ಅಂತ ಕರೀತಾರೆ. ಸೊ ಹೆಂಗಿರ್ಬೇಕು ಅಂದ್ರೆ ಕಂಪ್ಯೂಟರ್ ತುಂಬಾ ಯೂಸ್ ಮಾಡ್ತೀವಲ್ವಾ, ಸೊ ಫಸ್ಟ್ ಚೇರ್ ಹೆಂಗಿರ್ಬೇಕು ಅಂದ್ರೆ ನಮ್ಮ ಬೆನ್ನೆ ಮೂಳೆಗೆ ಒಂದು ನೈಸರ್ಗಿಕ ವಕ್ರತೆ ಅನ್ನೋದು ಇರ್ತದೆ. ಈ ವಕ್ರತೆಯನ್ನು ಯಾವ ಚೇರು ಕರೆಕ್ಟ್ ಹಂಗೆ ಚೇಂಜ್ ಮಾಡ್ಲಾರ್ದಂಗೆ ಇರ್ತದಲ್ಲ ಅಂತ ಚೇರನ್ನು ಬಳಸಬೇಕು. ಮತ್ತೆ ಕಾಲು ನೆಲದ ಮೇಲೆ ಸರಿಯಾಗಿ ಊರು ಅಂತ ಅಷ್ಟೇ ಹೈಟಿನ್ ಚೇರ್ ಇರಬೇಕು. ಮತ್ತೆ ಟೇಬಲ್ ಹೆಂಗಿರ್ಬೇಕು ಅಂತಂದ್ರೆ ಕಣ್ಣಿನ ನೇರಕ್ಕೆ ಕಂಪ್ಯೂಟರ್ ಕಾಣಿಸುವಷ್ಟೇ ಹೈಟಿಂದು ಟೇಬಲ್ ಇರಬೇಕು.
ಇರಬೇಕು.
ಇಂತಹ ಚೇರ್ ಮತ್ತು ಟೇಬಲ್ ಮೇಲೆ ಕೂತು ಕೆಲಸ ಮಾಡಬೇಕು. ಹದಿನೈದು ಇಪ್ಪತ್ತು ನಿಮಿಷಕ್ಕೊಮ್ಮೆ ಎದ್ದು ನಿಂತ್ಕೊಂಡು ಸ್ವಲ್ಪ ಸ್ಟ್ರೆಚಿಂಗ್ ಮಾಡಿ ಮತ್ತೆ ಕೂತು ಕೆಲಸ ಮಾಡಬೇಕು. ಕಂಟಿನ್ಯೂಸ್ಲಿ ಕೆಲಸ ಮಾಡಬಾರ್ದು.
ಹ್ಮ್
ಮತ್ತೆ ಇನ್ನೊಂದು ಮುಖ್ಯವಾಗಿ ಎಲ್ಲರೂ ಗಮನಿಸಬೇಕಾಗಿದ್ದೇನಂತಂದ್ರೆ ವಸ್ತುಗಳನ್ನು ಎತ್ತುವಾಗ ನಾವು ಬೆನ್ನಿನಿಂದ ಎತ್ತಬಾರ್ದು, ಕಾಲಿನಿಂದ ಎತ್ತಬೇಕು.
ಹ್ಮ್
ಫಸ್ಟ್ ಕೂತ್ಕೊಂಡು ಬೆನ್ನು ನೇರ ಇಟ್ಕೊಂಡು ವಸ್ತುವನ್ನು ಎತ್ತಬೇಕು. ಮತ್ತೆ ವಸ್ತು ಭಾರವಾದಲ್ಲಿ ಹೆಲ್ಪ್ ತಗೊಳ್ಳಿಕ್ಕೆ ಹಿಂಜರಿಬಾರ್ದು.
ಹಾಂ ಹೀಗೆ ಈ ತರದ ಒಂದು ಜೀವನ ಶೈಲಿಯನ್ನ ರೂಢಿಸಿಕೊಳ್ಳುವ ಮೂಲಕ ನಾವು ಸೊಂಟ ನೋವನ್ನ ನಿಯಂತ್ರಣದಲ್ಲಿ ಇಡಬಹುದು. ಸೊಂಟ ನೋವಿನ ನಿವಾರಣೆಗೆ ನಾವು ಏನೆಲ್ಲ ಯೋಗಾಭ್ಯಾಸವನ್ನ ಮಾಡ್ತಕ್ಕಂಥದ್ದು ಸೂಕ್ತ?
ಯೋಗ ಅಂತ ಬಂದ್ರೆ ಮೈ ಚಾಚೋದು ಅಂತ ಅಷ್ಟೇ ಅನ್ಕೋತೀವಿ, ಬಟ್ ಯೋಗ ಅಷ್ಟೇ ಅಲ್ಲ. ಯೋಗವು ಬೆನ್ನಲ್ಲಿರುವ ಸ್ನಾಯುಗಳನ್ನು ಬಲಪಡಿಸಿ ನಮ್ಯತೆ ಅಂದ್ರೆ ಫ್ಲೆಕ್ಸಿಬಿಲಿಟಿಯನ್ನು ಹೆಚ್ಚಿಗೆ ಮಾಡಿ ಸರಿಯಾದ ಭಂಗಿಗಳ ಬಗ್ಗೆ ಹೆಚ್ಚು ಅರಿವನ್ನು ಮೂಡಿಸ್ತದೆ. ಈ ಯೋಗ ಹೇಗೆ ಕೆಲಸ ಮಾಡ್ತದೆ ಅಂತ ನೋಡೋದಾದ್ರೆ, ತೊಡೆಯಲ್ಲಿರುವ ಸ್ನಾಯುಗಳು ಅಂದ್ರೆ ನಾವು ಹ್ಯಾಮ್ಸ್ಟ್ರಿಂಗ್ ಅಂತ ಕರಿತೀವಿ, ದುರ್ಬಲವಾದ ಕೋರ್ ಸ್ನಾಯುಗಳು ಮತ್ತು ಕೆಳಪೆ ಭಂಗಿಯಿಂದ ಬೆನ್ನು ನೋವು ಬರ್ತದೆ ಅಂತ ಆಲ್ರೆಡಿ ತಿಳ್ಕೊಂಡಿದ್ದೀವಿ. ಯೋಗ ಮಾಡೋದ್ರಿಂದ ಇವೆಲ್ಲವನ್ನೂ ಸರಿಪಡಿಸಿ ಬೆನ್ನು ನೋವಿನಿಂದ ನಿವಾರಣೆ ಆಗಬಹುದು. ಈಗ ಏನೇನ್ ಯೋಗವನ್ನು ಮಾಡ್ಬೋದು, ಆಸನಗಳನ್ನು ಮಾಡ್ಬೋದು ಅಂತ ತಿಳ್ಕೊಳ್ಳೋದಾದ್ರೆ, ಫಸ್ಟಿಗೆ ಯಾವಾಗ್ಲೂ ಯೋಗ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಲೂಸ್ನಿಂಗ್ ಎಕ್ಸಸೈಸಸ್ ಅಂತ ಇರ್ತದೆ. ಈ ಲೂಸ್ನಿಂಗ್ ಎಕ್ಸಸೈಸಸ್ ತಲೆಗೆ, ಕುತ್ತಿಗೆಗೆ, ಕಣ್ಣಿಗೆ, ಭುಜಕ್ಕೆ, ಮೊಣ್ಕೈಗೆ, ಮುಂಗೈಗೆ, ಕಾಲ್ಗಳ ಬೆರಳಿಗೆ, ಕೈಗಳ ಬೆರಳಿಗೆ, ಸೊಂಟಕ್ಕೆ, ಇವಕ್ಕೆಲ್ಲಾನು ಫಸ್ಟ್ ಲೂಸ್ನಿಂಗ್ ಮಾಡ್ಕೊಂಡು, ಹೀಗೆ ಮಾಡ್ಕೊಳ್ಳೋದ್ರಿಂದನೇ ನಮ್ಮ ಬಾಡಿ ಆಸನಗಳನ್ನು ಮಾಡ್ಕೊಳ್ಳಿಕ್ಕೆ ಪ್ರಿಪೇರ್ಡ್ ಇರುತ್ತೆ ಅಂತ ಗೊತ್ತಾಗುತ್ತೆ. ಇಷ್ಟ ಆದ ಕೂಡಲೇ ನಾವು ಆಸನಗಳನ್ನ ಮಾಡಬೇಕು. ಈ ಆಸನಗಳನ್ನು ನಾವು ನಾಲ್ಕು ವಿಭಾಗಗಳಾಗಿ ವಿಂಗಡಿಸೋಣ. ಫಸ್ಟಿಗೆ ಎದ್ ನಿಂತು ಮಾಡುವಂತಹ ಆಸನ. ಎದ್ ನಿಂತು ಮಾಡುವಂತಹ ಆಸನಗಳಲ್ಲಿ ಅರ್ಧ ಚಕ್ರಾಸನ, ಅರ್ಧ ಕಟಿ ಚಕ್ರಾಸನಗಳನ್ನು ಮಾಡಬೇಕು. ನೆಕ್ಸ್ಟಿಗೆ ಕೂತ್ಕೊಂಡು ಮಾಡುವಂತಹ ಆಸನ. ಕೂತ್ಕೊಂಡು ಮಾಡುವ ಆಸನಗಳಲ್ಲಿ ಉಷ್ಟ್ರಾಸನ, ಮಾರ್ಜರಿ ಆಸನ, ವಕ್ರಾಸನಗಳನ್ನು ಮಾಡಬಹುದು. ಮೂರನೇದಾಗಿ ಹೊಟ್ಟೆ ಮೇಲೆ ಮಲಗಿಕೊಂಡು ಮಾಡುವಂತಹ ಆಸನ. ಇದರಲ್ಲಿ ಮಕರಾಸನ, ಭುಜಂಗಾಸನ, ಶಲಭಾಸನ, ವಿಪರೀತ ನೌಕಾಸನಗಳನ್ನು ಮಾಡಬಹುದು. ಬೆನ್ನು ಮೇಲೆ ಮಾಡುವಂತಹ ಆಸನಗಳು ಸೇತುಬಂಧಾಸನ, ಮಕರಾಸನ, ಪವನ ಮುಕ್ತಾಸನ ಮತ್ತು ಶವಾಸನ. ಇನ್ನು ಪ್ರಾಣಾಯಾಮಕ್ಕೆ ಬಂದಾಗ ನಾವ್ ಯಾವಾಗ್ಲೂ ಅನ್ಕೋತೀವಲ್ಲ, ಪ್ರಾಣಾಯಾಮ ಅಂದ್ರೆ ಬರೀ ಶ್ವಾಸಕೋಶದ ತೊಂದರೆಗೆ ಮಾತ್ರ ಅಂತ. ಆದ್ರೆ ಹಂಗೇನೂ ಇಲ್ಲ. ಯಾಕಂತಂದ್ರೆ ಕೆಲವೊಮ್ಮೆ ಸ್ಟ್ರೆಸ್ ಅಂದ್ರೆ ಮಾನಸಿಕ ಒತ್ತಡದಿಂದನೂ ಬೆನ್ನೋವು ಬರುತ್ತೆ, ಅಥವಾ ಬೆನ್ನೋವು ಇದ್ದಾಗೂ ಮಾನಸಿಕ ಒತ್ತಡ ಆಗುತ್ತೆ. ಇದನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ನಾವು ಪ್ರಾಣಾಯಾಮವನ್ನು ಮಾಡಬೇಕು. ಪ್ರಾಣಾಯಾಮದಲ್ಲಿ ನಾಡಿ ಶೋಧನ ಪ್ರಾಣಾಯಾಮ ಮತ್ತು ಬ್ರಾಹ್ಮರಿ ಪ್ರಾಣಾಯಾಮ ತುಂಬಾ ಉಪಯೋಗಕಾರಿ ಆಗಿದೆ. ನೆಕ್ಸ್ಟ್ ಷಟ್ಕರ್ಮದಲ್ಲಿ ಕಪಾಲಭಾತಿ ಅಂತ ಬರ್ತದೆ. ಆಗಲೇ ನಾನು ಹೇಳ್ದಂಗೆ ಬೊಜ್ಜಿನ ತೊಂದರೆ ಇದ್ದವರಿಗೆ ಬೆನ್ನೋವು ಬರುತ್ತಲ್ವಾ, ಈ ಕಪಾಲಭಾತಿ ಮಾಡೋದ್ರಿಂದ ಬೊಜ್ಜಿನ ತೊಂದರೆಯೂ ಕೂಡ ಕಡಿಮೆ ಆಗುತ್ತೆ. ಹೀಗೆ ಇಂಡೈರೆಕ್ಟ್ಲಿ ಇದು ಹೆಲ್ಪ್ ಮಾಡುತ್ತೆ. ನೆಕ್ಸ್ಟು ಮುದ್ರಾಗಳು. ಮುದ್ರಾ ಅಂತಾರೆ ಕೈಯಿಂದ ಮತ್ತು ಕಾಲಿಂದ ಮಾಡುವ ವಿನ್ಯಾಸಗಳು. ಇದರಲ್ಲಿ ಅಪಾನ ಮುದ್ರಾ, ಪೃಥ್ವಿ ಮುದ್ರಾ, ವಾಯು ಮುದ್ರಾ ಮಾಡಬಹುದು.
ಹ್ಮ್
ಇನ್ನು ನಾವು ಏನೇನ್ ಮಾಡಬೇಕು ಅಂತ ತಿಳ್ಕೊಂಡ್ವಿ, ಏನೇನ್ ಮಾಡಬಾರ್ದು ಅನ್ನೋದು ಮಾಡಬೇಕು ಅನ್ನೋದಕ್ಕಿಂತ ತುಂಬಾ ಮುಖ್ಯವಾದದ್ದು. ಯಾಕಂದ್ರೆ ಅದರಿಂದ ತುಂಬಾ ಕಾಂಪ್ಲಿಕೇಶನ್ಸ್ ಆಗೋ ಚಾನ್ಸಸ್ ಇರ್ತದೆ. ಮುಂದೆ ಬಗ್ಗೆ ಮಾಡುವಂತಹ ಆಸನಗಳನ್ನು ಆದಷ್ಟು ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ಇನ್ನು ತಜ್ಞ ವೈದ್ಯರಿಂದ ತಿಳಿದುಕೊಂಡು, ಯಾಕಂದ್ರೆ ಕೆಲವೊಮ್ಮೆ ಬೇರೆ ಬೇರೆ ಅಂಡರ್ಲೈಯಿಂಗ್ ಕಾಸಸ್ ಇರ್ತವೆ, ತಜ್ಞ ವೈದ್ಯರಿಂದ ತಿಳ್ಕೊಂಡು ಏನ್ ಮಾಡಬೇಕು ಏನ್ ಮಾಡಬಾರ್ದು ಅವರು ನಿಮ್ಮ ಕಂಡೀಷನಿಗೆ ಸೂಕ್ತವಾಗಿ ಅವರು ಹೇಳ್ಕೊಡ್ತಾರೆ. ಸೊ ಅವ್ರ ಕಡೆ ಫಸ್ಟಿಗೆ ಕಲ್ಕೊಂಡು ಆಮೇಲೆ ಮಾಡೋದು ಒಳ್ಳೆಯದು.
ಒಳ್ಳೆಯದು ಡಾಕ್ಟರ್ ರಚನಾ ಯಾದವರಾಯ ಅವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ವಿಚಾರಗಳನ್ನು ತಿಳಿಸಿದ್ರಿ. ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್.
ಇದುವರೆಗೆ ಸೊಂಟ ನೋವು ನಿವಾರಣೆಗೆ ಯೋಗ ಈ ವಿಷಯವಾಗಿ ಹಾಸನದ ಎಸ್.ಡಿ.ಎಂ ಆಸ್ಪತ್ರೆ ಮತ್ತು ಮಹಾವಿದ್ಯಾಲಯದ ಸ್ವಸ್ಥವೃತ್ತ ಮತ್ತು ಯೋಗ ವಿಭಾಗದ ಸಂಶೋಧನಾ ವೈದ್ಯರಾದ ಡಾಕ್ಟರ್ ರಚನಾ ಯಾದವರಾಯ ಅವರಿಂದ ಮಾಹಿತಿ ಮೂಡಿಬಂತು.
ಯೋಗೋತ್ಸವ.
ಅಂತಾರಾಷ್ಟ್ರೀಯ ಯೋಗ ದಿವಸದ ಸಂದರ್ಭದಲ್ಲಿ ಪರಿಪೂರ್ಣ ಆರೋಗ್ಯಕ್ಕಾಗಿ ಯೋಗ ಪರಿಚಯಿಸುವ ಸರಣಿ ಕಾರ್ಯಕ್ರಮ ಇದುವರೆಗೆ ಮೂಡಿಬಂತು. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ನೆರವು ಎಚ್ ಜೆ ಲಕ್ಷ್ಮಿ ಹಾಗೂ ಜಿ ಸೌಭಾಗ್ಯ.